ಬಲೋ ವಿದ್ಯಾ ಗಣಪತಿ ಕೆ, ಗಣೇಶನಿಗೆ, ಗಣೇಶನಿಗೆ.
Bhagyanagara T V ಸ್ವಾಗತ. ನಾನು ನಿಮ್ಮ ಬಾಬಾಜಾನ್. ಭಾಗ್ಯನಗರ ಪಟ್ಟಣದ ಹೊರವಲಯದ ಟಿಬಿ ಕ್ರಾಸ್ನಲ್ಲಿರುವ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಹಾಗೂ ಸಮಾಜ ಸೇವಕರಾದ ಸಿ ಮುನ್ರಾಜುರವರ ಗೃಹ ಕಚೇರಿ ಬಳಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಭಾಗ್ಯನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಯುವಕರಿಗೆ ನೂರಾರು ಗಣೇಶ ಮೂರ್ತಿಗಳನ್ನು ವಿತರಣೆ ಮಾಡಲಾಯಿತು.
ಬಲೋ ವಿದ್ಯಾ ಗಣಪತಿ ಕೆ, ಗಣೇಶನಿಗೆ, ಗಣೇಶನಿಗೆ.
ಈ ವೇಳೆಯಲ್ಲಿ ಸಿ ಮುನ್ರಾಜುರವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಕಳೆದ ಐದು ವರ್ಷಗಳಿಂದ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಗಣೇಶನ ಮೂರ್ತಿಗಳನ್ನು ವಿತರಿಸುತ್ತಿದ್ದೇವೆ. ಯಾರೇ ಬರಲಿ, ಎಷ್ಟು ಬೇಕಾದರೂ ಗಣೇಶ ಮೂರ್ತಿಗಳನ್ನು ವಿತರಿಸಲು ಸಿದ್ಧರಿದ್ದು, ಭಾಗ್ಯನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿನ ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಹಾಗೂ ಭಾಗ್ಯನಗರ ವಿಧಾನಸಭಾ ಕ್ಷೇತ್ರದ ಚೇಳೂರು, ಭಾಗ್ಯನಗರ, ಗುಡಿಬಂಡೆ ತಾಲೂಕಿನ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ. ಈ ಬಾರಿಯೂ ಉತ್ತಮ ಮಳೆ ಬೆಳೆ ಬರಲಿ, ಗೌರಿ ಗಣೇಶ ಹಬ್ಬವನ್ನು ಎಲ್ಲರೂ ಸಡಗರದಿಂದ ಆಚರಿಸಿಕೊಳ್ಳಲಿ ಎಂದು ದೇವರಲ್ಲಿ ಪ್ರಾರ್ಥಿಸೋಣ ಎಂದರು.
ಉಚಿತವಾಗಿ ಎಲ್ರಿಗೂ ಕೂಡ ನೀಡಬೇಕು ಅನ್ನೋದನ್ನು ಯಾರೇ ಬಂದರೂ ಕೂಡ ಪ್ರತಿಯೊಬ್ಬ ಗ್ರಾಮದಲ್ಲೂ ಕೂಡ ಅದನ್ನು ಯುವಕರಿಗೆ ನೀಡಬೇಕು ಅಂತ ಐದು ವರ್ಷದಿಂದ ನಾವು ಕಳೆದ ಐದು ವರ್ಷದಿಂದ ಮಾಡ್ತಾ ಇದ್ದೀವಿ. ಈ ವರ್ಷವೂ ಕೂಡ ಪ್ರತಿ ಈ ವರ್ಷವೂ ಕೂಡ ಮಾಡ್ತಾ ಇದ್ದೀವಿ. ಎಲ್ಲ ಯುವಕರು ಒಂದು ಗಣೇಶ ಮೂರ್ತಿಯನ್ನು ತಗೊಂಡೋಗಿ ಭಕ್ತಿಪೂರ್ವಕವಾಗಿ, ಯಾಕೆಂದರೆ ನಾವು ಗಣೇಶನ ಇಡ್ತೀವಿ ಅಂತ ಹೇಳ್ಬಿಟ್ಟು ಏನೋ ಪಾರ್ಟಿ ಮಾಡಿಕೊಂಡು ಅಲ್ಲೇನೋ ಒಂದು ಇದು ಮಾಡಿಕೊಂಡು ಗಲಾಟೆ ಮಾಡಿಕೊಂಡು ಯಾರೂ ಕೂಡ ಮಾಡಬಾರ್ದು. ದಯವಿಟ್ಟು ನಾವೆಲ್ಲ ಕೂಡ ಭಕ್ತಿಯಾಗಿ ಗಣೇಶನಿಗೆ ನಾವು ಪೂಜೆ ಮಾಡಿ ಪ್ರತಿಯೊಬ್ಬರು ಕೂಡ, ನಾನು ಕೂಡ ಇವತ್ತು ಬಾಗೇಪಲ್ಲಿವರೆಗೂ ಬಂದಿದ್ದೀನಿ ಅಂದರೆ ನನ್ನ ಮೊದಲೇ ಹೆಜ್ಜೆ ಗಣೇಶನ ಹಬ್ಬ. ನಾನು ಕೂಡ ಚಿಕ್ಕ ಎಸ್ ಎಲ್ ಸಿ ಆದಮೇಲೆ ಹುಡುಗರನ್ನೆಲ್ಲ ಉಡ್ಡಾಕೊಂಡು ಎಲ್ಲ ಇದು ಮಾಡಿಕೊಂಡು ಉಸುಲಿ ಮಾಡಿಕೊಂಡು ಹತ್ತತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಉಸುಲಿ ಮಾಡಿಕೊಂಡು ಗಣೇಶನ ತಂದು ಅದನ್ನು ಮಾಡ್ತಾ ಇರ್ತಕ್ಕಂಥ ಒಂದು ಸಂದರ್ಭ ಇತ್ತು. ಆ ಒಂದು ಖುಷಿಗೆ ಇವತ್ತು ಭಗವಂತ ನನಗೂ ಕೂಡ ಒಂದು ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ಬಾಗೇಪಲ್ಲಿ ಜನತೆಗೆ ಎಲ್ರಿಗೂ ಕೂಡ ಒಂದು ಗಣೇಶನ ಮೂರ್ತಿಯನ್ನು ಉಚಿತವಾಗಿ ನೀಡಬೇಕು ಅಂತ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ವಿಶೇಷವಾಗಿ ಪ್ರತಾಪ್ ಅವರಿರ್ಬೋದು, ನಮ್ಮ ಕೆ ಟಿ ವಿ ಮಾಸ್ಟರ್ ಇರ್ಬೋದು, ಪೂಜಾಪ್ಪ ಅವರು ಇರ್ಬೋದು, ಶ್ರೀನಿವಾಸ್ ಇರ್ಬೋದು, ಅನೇಕ ನಮ್ಮೆಲ್ಲ ರಾಮಪ್ಪ ಅವರು ಇರ್ಬೋದು, ಅನೇಕ ಹೆಸರುಗಳು ಹೇಳ್ತಾ ಇದ್ದಾರೆ, ಎಲ್ಲರದ್ದು ಹೇಳ್ಕೊಂಡು ಹೋಗ್ತಾ ಇರುತ್ತೆ. ದಯವಿಟ್ಟು ಅನ್ಯತಾ ಭಾವಿಸ್ಬೇಡ್ರಿ. ಎಲ್ಲ ನಾಯಕರುಗಳ ಒಂದು ಸಮ್ಮುಖದಲ್ಲಿ ನಮ್ಮೆಲ್ಲ ಎಲ್ಲರೂ ಕೂಡ ನಾನು ಈ ಒಂದು ಭಾಗದ ಜನತೆ ಇವತ್ತು ವಿಶೇಷವಾಗಿ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಒಂದು ಶುಭವಾಗಲಿ. ಮತ್ತು ಆ ಭಗವಂತನ ಒಂದು ಸೇವೆ ಸಕಾಲಕ್ಕೆ ರೈತರಿಗೆ ಮಳೆ ಬೆಳೆ ಎಲ್ಲ ಕೂಡ ಭಗವಂತ ನೀರು ಕುಡಿಯೋಕ್ಕೆ ಮೇಯ್ನ್ ನಮಗೆ ನೀರು ಬೇಕಾಗಿ ರೈತರಿಗೆ ಬೇಕಾಗಿರ್ತಕ್ಕಂಥದ್ದು ಮಳೆ. ಆ ಒಂದು ಬೆಳೆ ಅವ್ರಿಗೆ ಕೈಗೆ ಸಿಗಲಿ, ಒಳ್ಳೆಯ ಉತ್ತಮವಾದ ಒಂದು ಬೆಳೆ ಬೆಳೀಲಿ, ಎಲ್ರಿಗೂ ಕೂಡ ಆ ಸಂಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಎಲ್ರಿಗೂ ಕೂಡ ಆಶೀರ್ವಾದ ಮಾಡಲಿ. ನಾವು ಪ್ರಥಮ ಪೂಜೆ ಮಾಡೋದೇ ಗಣೇಶನ. ಯಾವುದೇ ಪೂಜೆ ಮಾಡಬೇಕಾದ್ರೆ ಆ ಒಂದು ವಿಘ್ನೇಶ್ವರನ್ನ ಒಳ್ಳೆಯ ಒಂದು ಮನಸ್ಸಿನಿಂದ ನಾವು ಭಕ್ತಿಪೂರ್ವಕವಾಗಿ ಎಲ್ಲ ಪೂಜೆ ಮಾಡೋಣ ಅಂತ ಹೇಳ್ತಾ, ಇದೇ ರೀತಿಯಲ್ಲಿ ನಮ್ಮ ಶಕ್ತಿ ಅನುಸಾರ ಇದೇ ರೀತಿಯಾಗಿ ಮುಂದುವರ್ಸುವ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಒಂದು ಸದಾವಕಾಶವನ್ನು ಎಲ್ಲರೂ ಕೂಡ ಯುವಕರು ಉಪಯೋಗ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ನಾನು ಬಾಗೇಪಲ್ಲಿ ಮಹಾಜನತೆಯಲ್ಲಿ ನಾನು ಹೃತ್ಪೂರ್ವಕವಾಗಿ ಆ, ಬೇಡ್ಕೊಳ್ತಾ ಇದ್ದೇನೆ. ಮತ್ತು ವಿಶೇಷವಾಗಿ ಮತ್ತೊಂದು ಸಲ ಆ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಎಲ್ರಿಗೂ ಕೂಡ ನಾನು ತಿಳಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷರಾದ ಆರ್ ಪ್ರತಾಪ್, ಗುಡುಬಂಡೆಯ ಗಂಗಿರೆಡ್ಡಿ, ಮುಖಂಡರಾದ ಉಜೇಪಲ್ಲಿ ಸುಧಾಕರ್ ರೆಡ್ಡಿ, ಕೆಟಿ ವೀರಾಂಜನೇಯುಲು, ಜಿನ್ನಿ ರಮೇಶ್ ಮತ್ತಿತರರು ಹಾಜರಿದ್ದರು.